ದಪ್ಪಗಿರೋ ಬದನೆಕಾಯಿನ ಗುಂಡಿಗೆ ಕತ್ತರಿಸ್ಕೊಂಡು tawa fry ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬದನೆಕಾಯಿ ಕಾಪ್ಪಾ ಅಂತೀವಿ. ಊಟದ ಜೊತೆನೂ ತಿನ್ಬೋದು, ಇಲ್ಲಾಂದರೆ ಟೀ ಜೊತೆನೂ ಇದನ್ನು ತಿನ್ಬೋದು. ಎಲ್ರಿಗೂ ನಮಸ್ಕಾರ, ನಾನು Usha Shetty kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ ಬದನೆಕಾಯಿ ಕಾಪ್ಪಾ. ದೊಡ್ಡ ದೊಡ್ಡದಾಗಿ ಚೆನ್ನಾಗಿರೋ ಬದನೆಕಾಯಿ ಸಿಕ್ಕಿದೆ. ಮಾರ್ಕೆಟ್ಗೆ ಹೋದಾಗ ತುಂಬ ಚೆನ್ನಾಗಿರೋ ದಪ್ಪ ದಪ್ಪ ಬದನೆಕಾಯಿ ಸಿಕ್ತು. ಇದರಿಂದ ಕಪ್ಪ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಅದನ್ನು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಈಗ ಮಾಡಿ ತೋರಿಸ್ತಿದ್ದೀನಿ. ಬನ್ನಿ. ಬೇಕಾಗಿರೋ ಸಾಮಗ್ರಿಗಳು: ಎರಡು ಬದನೆಕಾಯಿ, ಸಾಧಾರಣ ಮುಕ್ಕಾಲು ಕೆ ಜಿ ಬದನೆಕಾಯಿ ಇದೆ. ಅಕ್ಕಿ ತರಿ, ಇದನ್ನು ಅಕ್ಕಿ ತರಿನ ನಾನು ಇಡ್ಲಿಗಂತ ಮನೆಯಲ್ಲಿ ಮಾಡ್ಕೊಂಡಿದ್ದೆ. ಅಕ್ಕಿನ ತೊಳೆದು ಒಣಸಿ ಒಣಗಿಸಾಕಿ ಮಿಕ್ಸರ್ನಲ್ಲಿ ಪುಡಿ ಮಾಡಿಕೊಂಡು ಸಾಣಿಸಿದಾಗ ನನಗೆ ಈ ಅಕ್ಕಿ ತರಿ ಸಿಕ್ತು. ನಿಮ್ಗೆ ಇಷ್ಟೆಲ್ಲ ಮಾಡೋದು ಕಷ್ಟ ಅಂತಂದರೆ ನೀವು ಇಡ್ಲಿ ರವಾನ ಇದಕ್ಕೆ ಉಪಯೋಗಿಸ್ಕೋಬೋದು. ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿಣದ ಪುಡಿ ಮತ್ತು ಧನಿಯಾ ಪುಡಿ, ಎಣ್ಣೆ. ಯಾವುದೇ ಎಣ್ಣೆನ ಉಪಯೋಗಿಸ್ಕೋಬೋದು, ತೆಂಗಿನ ಎಣ್ಣೆನ ಉಪಯೋಗಿಸ್ಬೋದು, ಇಲ್ಲಾಂದರೆ ಯಾವುದೇ ಸನ್ಫ್ಲವರ್ ಆಯಿಲು, ಶೇಂಗಾ ಎಣ್ಣೆನ ಯಾವುದನ್ನು ಉಪಯೋಗಿಸ್ಕೋಬೋದು. ಬನ್ನಿ ನೋಡೋಣ ಮಾಡುವ ವಿಧಾನ. ಬದನೆಕಾಯಿನ ಮೊದಲೇ ಕಟ್ ಮಾಡಿ ಇಡಬಾರ್ದು. ಬದನೆಕಾಯಿ ಮೊದಲೇ ಕಟ್ ಮಾಡಿ ಇಟ್ಬಿಟ್ರೆ ಕಪ್ಪಗಾಗುತ್ತೆ. ಮೊದಲು ಈ ಒಂದು ತರಿಯನ್ನು ಯಾವ ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ಬೇಕು ನೋಡೋಣ. ಒಂದು ಕಪ್ ತರಿ ಇದೆ. ಇದಕ್ಕೆ ಸಾಧಾರಣವಾಗಿ ಮುಕ್ಕಾಲು ಚಮಚ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಅರ್ಧ ಚಮಚ ಉಪ್ಪಿನ ಪುಡಿ, ಸ್ವಲ್ಪ ಅರಿಶಿಣದ ಪುಡಿ, ಜೊತೆಗೆ ಒಂದು ಅರ್ಧ ಚಮಚ ಧನಿಯಾ ಪುಡಿ. ಈಗ ಇದನ್ನು ನಾವು ಈ ಪುಡಿನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಪುಡಿನ ನಾನು ಯಾವಾಗಿದ್ರೂ ಮೊದಲೇ ರೆಡಿ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಯಾವಾಗ ಬೇಕೋ ಇಮಿಡಿಯೇಟ್ಲಿ ನಾವು ಇದನ್ನು ಕಪ್ಪ ಮಾಡ್ಕೊಳ್ಳಿಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಿ ಉಪ್ಪು ಹೆಚ್ಚಾಕಿಲ್ಲ, ಯಾಕಂದರೆ ಬದನೆಕಾಯಿಗೆ ಮತ್ತು ನಾವು ಸ್ವಲ್ಪ ಉಪ್ಪು ಹಚ್ಕೊಳ್ಬೇಕು. ಇದು ನೋಡಿ, ಈ ಪುಡಿ ರೆಡಿ ಆಯಿತು. ಹೀಗೆ ತರಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನೀವು ಈಸಿಯಾಗಿ ಒಂದು ಐದು ನಿಮಿಷದಲ್ಲಿ ಕಪ್ಪ ನೀವು ಮಾಡಿ ಕೊಡ್ಬೋದು. ಇದೇ ರೀತಿಯಾಗಿ ಬದನೆಕಾಯ್ದು, ಅದರ ಜೊತೆಗೆ ಬಟಾಟೆ, ಹಾಗಲಕಾಯಿ ಯಾವುದೇ ಕಪ್ಪಾದರೂ ಇದೇ ಮೆಥಡ್ನಿಂದ ಮಾಡಲಿಕ್ಕೆ ಬರುತ್ತೆ. ದಪ್ಪಗಿರೋ ಬದನೆಕಾಯಿನ ತಂದು ಅದನ್ನು ತೊಳೆದು ಒರೆಸಿ ಅದನ್ನು ತೊಟ್ಟನ್ನು ತೆಗೆದಿಟ್ಕೋಬೇಕು. ಅದನ್ನು ಗುಂಡಗಿನ ಗಾಲಿಗಳನ್ನಾಗಿ ಕತ್ತರಿಸ್ಬೇಕು. ಅದರ ದಪ್ಪ ಒಂದು ಸೆಂಟಿಮೀಟರ್ ಇಲ್ಲಾಂದರೆ ಅರ್ಧ ಇಂಚ್ ಇರಬೇಕು. ತುಂಬ ತೆಳಗಾಗಿರಬಾರ್ದು. ತುಂಬ ತೆಳಗಾದರೆ ಸರಿಯಾಗೋಲ್ಲ, ತುಂಬ ದಪ್ಪಗಿದ್ರೂ ಸರಿಯಾಗೋಲ್ಲ. ಇದನ್ನು ನಾವು ತೊಳೆದು ನೀರಿಗೆ ಹಾಕ್ಕೊಳ್ಬಾರ್ದು. ನೀರಿಗೆ ಹಾಕ್ಕೊಂಡ್ರೆ tawa fry ಸರಿ ಬರಲ್ಲ. ಕತ್ತರಿಸಿ ಇಟ್ಟಿರೋ ಬದನೆಕಾಯಿ ಹೋಳುಗಳಿಗೆ ಒಂದು ಅರ್ಧ ಚಮಚ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಇಟ್ಕೊಳ್ಬೇಕು. ತವಾ ಕಾಯಲಿಕ್ಕಿಡಬೇಕು. ಅಲ್ಲಿವರೆಗೆ ತವಾ ಕಾಯೋವರೆಗೆ ಈ ಹೋಳುಗಳನ್ನು ರವಾದಲ್ಲಿ ಅದ್ದಿ ಎತ್ತಿಟ್ಕೊಳ್ಬೇಕು. ಮಿಕ್ಕಿರೋ ರವಾನ ತೆಗೆದಿಟ್ಬಿಟ್ರೆ ಮತ್ತೆ ಅದನ್ನು ನಾವು ಯೂಸ್ ಮಾಡ್ಕೊಳ್ಬಹುದು. ಕಾವಲಿ ಕಾಯ್ದಿದೆ, ಹೊಗೆ ಬರ್ತಾ ಇದೆ. ಈಗ ನಾವು ಈ ಒಂದೊಂದೇ ಕಪ್ಪಕ್ಕೆ ಮೇಲಿನಿಂದ ಎಣ್ಣೆ ಹಾಕ್ಕೊಂಡು ಈ ರೀತಿಯಾಗಿ ಇಡ್ತಾ ಇದ್ದೀನಿ.
ಒಂದೇ ಸಲಕ್ಕೆ ಹಾಕೋಬೋದು, ಆದರೆ ಈ ರೀತಿ ಮಾಡಿದರೆ ಕರೆಕ್ಟಾಗಿ ಎಣ್ಣೆ ಹತ್ಕೊಳ್ಳುತ್ತೆ.
City lights blink, they got secrets.
ಇದ್ರ ಮೇಲೆ ಇನ್ನೊಂದು ರೌಂಡು ಎಣ್ಣೆ ಹಾಕ್ಕೊಳ್ಬೇಕು.
Painted asphalt whispers a soulful chill.
ಐದು ನಿಮಿಷ ಇದನ್ನು ಮುಚ್ಚಿಟ್ಟರೆ ಚೆನ್ನಾಗಿ ಬೇಯುತ್ತೆ. ಈಗ ನೋಡಿ, ಐದು ನಿಮಿಷ ಆಯಿತು. ನೋಡಿದರೆ ಗೊತ್ತಾಗುತ್ತೆ ಬೇಯ್ತಾ ಇದೆ. ಇನ್ನು ಇದಕ್ಕೆ ಮೇಲ್ಗಡೆಯಿಂದ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಟರ್ನ್ ಮಾಡ್ತಾ ಇದ್ದೀನಿ.
Voices in my head softly hum your
ಈಗ ನೋಡಿ, ಫ್ರೈ ಆಯಿತು. ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆಗೂ ತಿರುವಿ ಹಾಕ್ತಾ ಫ್ರೈ ಮಾಡಿ. ಕಪ್ಪ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ತಟ್ಟೆಗೆ ಎತ್ತಾಕ್ತಾ ಇದ್ದೀನಿ. ಕಪ್ಪ ರೆಡಿ ಆಯಿತು. ಕಪ್ಪನ ಬಿಸಿ ಬಿಸಿಯಾಗಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಮತ್ತೆ ಮಿಕ್ಕಿರೋ ಬದನೆಕಾಯಿ ತುಂಡುಗಳನ್ನೆಲ್ಲ ರವಾದಲ್ಲಿ ಅದ್ದಿ ಅದನ್ನು ಸಹಿತ ಫ್ರೈ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಈ ತಯಾರಿಸಿದ ಈ ಬದನೆಕಾಯಿ tawa fry ಅಥವಾ ಕಪ್ಪನ ನಾವು ಅನ್ನದ ಜೊತೆಗಾದರೂ ತಿನ್ಬೋದು, ಇಲ್ಲಾಂದರೆ ಟೀ ಟೈಮ್ನಲ್ಲಿ ಟೀ ಜೊತೆಗಾದರೂ ತಿನ್ಬೋದು.
Counting lonely steps, trying
ತುಂಬಾ ಸುಲಭವಾಗಿ ಮಾಡ್ಬೋದಾದ ಈ ಕಪ್ಪನ ನೀವು ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Searching in the void like you.